ಲೋ ಜೀವ, ನಿನ್ನ ನೋಡಿ ಸಾನೆ ದಿನ ಆಗೋಗಿತ್ತಕಲ್ಲ, ಹೆಂಗ್ಲ ಇದೆಯೇ? ಇದ್ಯಾಕ್ಲ ಒಣಿಕೊಂಬಿಟ್ಟಿದ್ಯಲ್ಲ? ನಿನಗೂ ನಂತರ ಸಾನೆ ಕೆಲಸ ಇರ್ಬೇಕೇನೋ ಅಲ್ವಲ್ಲ? ಏ ದುರ್ಗಾ, ಅವರು ನಿನಗಿಂತ ವಯಸ್ಸಲ್ಲಿ ದೊಡ್ಡೋರ್ ಥರ ಕಾಣಿಸ್ತಿದ್ದಾರೆ, ಹೋಗಿ ಬನ್ನಿ ಅಂತ ಹೇಳು. ಅದನ್ನ ಬಿಟ್ಬಿಟ್ಟು ಲೋ ಜೀವ ಹಾಗೆ ಹೀಗೆ ಅಂತೀಯಲ್ಲ ದುರ್ಗಾ, ಹಾ ಹಂಗೆಲ್ಲ ಅನ್ಬಾರ್ದು. ಹಾ, ಅವ್ರ ಹತ್ರ ಅವ್ರ ಹೆಸರು ಏನಂತ ಹೇಳ್ದೆ? ಜೀವ. ಹಾ, ಬ್ರದರ್, ಅಣ್ಣ ಅಂತಾನೆ ಕರಿ, ಪರವಾಗಿಲ್ಲ.
ಏನೇ ಇವಳು? ಅಲ್ಲ ಕಣೆ, ಅಲ್ಲ, ಹಳೇದು ಒಂದು ಸ್ವಲ್ಪನೂ ನೆನಪಿಲ್ಲ ಅನ್ಸುತ್ತೆ. ನೋಡಿದ್ರೆ ಈ ಪಾಟಿ ಮರ್ಯಾದೆ ಕೊಟ್ಬಿಟ್ಟು ಎಲ್ಲ ಮಾತಾಡ್ಸ್ತವಳಲ್ಲಿ. ಅಬ್ಬಬ್ಬಬ್ಬ, ಈ ಪಾಟಿ ಬದಲಾವಣೆನ? ಹಾಂ, ಆಗ್ಬೇಕಾಗಿದ್ದೇನೋ ಅನ್ಸುತ್ತೆ.
ಏ ಇಲ್ಲ ಇಲ್ಲ, ಅವರಿಬ್ರುವೇ ಇಷ್ಟಪಡ್ತಿರ್ಬೇಕಾದ್ರೆ ನಾನಿಯ ಅವ್ರ ಪ್ರೀತಿಗೆ ಸಹಾಯ ಮಾಡಿ ಮದುವೆಗೂ ಒಪ್ಸಿ ಮಾಡಿ ಎಲ್ಲ ನಾನೇ ಮಾಡ್ಕೊಟ್ಟಿದ್ದು. ನನಗೆ ಅವನು ಫ್ರೆಂಡು ಆಟೆಯ, ನಮ್ಮ ಚಿತ್ರಲೇಖನ್ ಗಂಡ. ನನಗೆ ಫ್ರೆಂಡು ಫ್ರೆಂಡಿಯ. ನಾನು ಹೋಗೋಬಾರೋ ಅಂತ ಹೇಳಿದ್ರೇನೆ ನನಗೆ ಸಮಾಧಾನ ಆಗೋದು. ಅಣ್ಣ ಪಣ್ಣ ಅಂದ್ರೆ ಏನು ಚಂದ, ಬ್ಯಾಡ, ಅಣ್ಣಂದಿರು ಸಾನೆ ಜನ ಅವರೇ. ನನಗೆ ಫ್ರೆಂಡೇ ಇರಬೇಕು. ನನಗೆ ಫ್ರೆಂಡು ಇವ್ರನ್ನ ಬಿಟ್ಟರೆ ಇನ್ನೊಬ್ರು ಅವರೇ. ಪ್ರೀತಿ ಇರೋ ಕೇಳ್ತೀನಿ. ಏ ಚಿತ್ರಲೇಖ, ಪ್ರೀತಿಯಲ್ಲಿ ಪ್ರೀತಿಗೆ ಏನಾದ್ರು ಮದುವೆ ಆಯ್ತಾ? ಪಾಪ ಅವರಿಬ್ರು ಪ್ರೀತಿ ಮಾಡ್ತಿದ್ರಲ್ಲ, ಮದುವೆ ಮಾಡ್ಸಕ್ಕಿಲ್ವೇ ನೀವಿಬ್ರುವೇ? ನಿಮ್ಮಿಬ್ರು ಮದುವೆ ಆಗೋಯ್ತಲ್ಲ, ಅವರಿಬ್ರು ಮದುವೆ ಮಾಡೋದ್ ಬಿಡ್ವೆ ನೀವು? ಅದು ಅದು ನಿಮ್ಮಂಥ ಫ್ರೆಂಡ್ಗಳೇ ಇರಬೇಕು. ನೋಡಿದ್ರ ನಿಮ್ಮನ್ನ ಮದುವೆ ಆಗೋವರೆಗೂ ಫ್ರೆಂಡು ಫ್ರೆಂಡು ಅಂತೀರಾ, ಮದುವೆ ಆದ್ಮೇಲೆ ಫ್ರೆಂಡ್ ನೆನಪು ಇರಲ್ಲ, ಏನಿಲ್ಲ. ಏ ಏನಾಗವ್ರೆ ಎತ್ತಾಗವ್ರೆ ಅಂತ ಒಂಚೂರು ವಿಚಾರಿಸ್ಕೊಬಾರ್ದ ನೀವು? ಅಮ್ಮ ತಾಯಿ, ಮಹಾತಾಯಿ, ಅವಳು ಇಲ್ಲಿಲ್ಲ ಕಣೆ, ಅವ್ರ ಅಜ್ಜಿ ಮನೇಲಿ ಏನೋ ಪ್ರಾಬ್ಲಮ್ ಆಗೈತೆ ಪಾಪ, ಅಲ್ಲಿಗೆ ಹೋಗಿದ್ದಾಳೆ. ಬಂದಮೇಲೆ ಏನು ಎತ್ತ ಅಂತ ಹೇಳ್ತಾಳೆ ತಗೋ. ಹೇಳ್ದಾನೆ ಮದುವೆ ಆಗ್ಬಿಡ್ತಾಳೇನೆ. ನಾ ಇಷ್ಟು ನಮಗಿಂತ ಅವರು ಮೊದಲನೇದಾಗಿ ಇಷ್ಟಪಡ್ತಿದ್ರು, ಎಷ್ಟು ವರ್ಷ ಇಷ್ಟಪಟ್ಟಿದ್ದಾರೆ, ಹಂಗನ್ಬಿಟ್ಟು ಬಿಟ್ಬಿಡೋಕ್ಕಾಗತ್ತೇನೆ? ಇರ್ತಾರೆ ಕೆಲವರು ಅಂಥವರೆಲ್ಲ, ಏನು ಮಾಡೋಕ್ಕಾಗಲ್ಲ. ಸುಮ್ಕೆ ಇರು, ಏನಾಗಲ್ಲ. ಬರಲಿ ಅವಳು, ಅಲ್ಲೆಲ್ಲನೂ ಏನಾನ ಪ್ರಾಬ್ಲಮ್ ಆಗೈತಲ್ಲ ತೀರ್ಸ್ಕೊಂಡು ಬರಲಿ, ಆಮೇಲೆ ಮದುವೆ ಮಾಡಿಸ್ತೀನಿ. ನಾನು ಜೀವ ಇಬ್ರು ಸೇರ್ಕೊಂಡು. ವಾ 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 ವಾ, ನಿಮ್ಮ ಊರಲ್ಲೆಲ್ಲ ಬರೀ ಲವ್ ಸ್ಟೋರಿನಾ? ಎಲ್ಲರೂ ಲವ್ ಮಾಡಿ ಲವ್ ಮಾಡಿ ಎಲ್ಲರೂ ಮದುವೆ ಆಗ್ತಿದ್ದಾರೆ ಅನ್ಸುತ್ತೆ. ನಾನು ಕೂಡ, ನನಗೂ ತಿಪ್ಪೇಸ್ವಾಮಿ ಅಂದರೆ ಭಾಳ ಇಷ್ಟ ನೋಡಿ. ಅವನು ಎಷ್ಟು ಮುದ್ದು ಮುದ್ದಾಗಿದ್ದಾನೆ ಗೊತ್ತಾ? ಎಲ್ಲ ಕೆಲಸ ಅವನೇ ಮಾಡ್ತಾನೆ, ನನಗೆ ಏನೇನು ಬೇಕೋ ಇಷ್ಟಪಟ್ಟಿರೋದನ್ನೆಲ್ಲ ಕೊಡಿಸ್ತಾನೆ, ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಬೇಜಾರಾಗ್ತಿತ್ತು ಅಂತೆಲ್ಲ ಕೇಳ್ತಾನೆ. ನಮ್ಮ ಹುಡುಗ ತುಂಬ ಒಳ್ಳೆಯವನು. ಓಹೋ ಚೈತ್ರ ಅವರೇ, ನಮ್ಮ ಯಜಮಾನ್ರಿಗಿಂತ ನಿಮ್ಮ ಯಜಮಾನ್ರು ಶಾನೆ ಒಳ್ಳೆಯವರು ಅನ್ಸುತ್ತೆ, ಪಾಪನೂ ಅನ್ಸುತ್ತಲ್ವಾ? ಹೌದೌದು, ನಿಮ್ಮ ಯಜಮಾನ್ರಿಗಿಂತ ನಮ್ಮ ಯಜಮಾನ್ರು ಶಾನೆ ಒಳ್ಳೆಯವರು. ನನಗಂತೂ ನೋಡಿ ಮದುವೆ ಯಾವಾಗ ಆಗ್ಬಿಟ್ಟು ಅವ್ರ ಮನೆ ಸೇರ್ಕೋಬೇಕು ಅಂತ ತುಂಬ ಆಸೆ ಆಗ್ತಿದೆ. ನಮ್ಮ ಹುಡುಗನ ಬಿಟ್ಟು ಇರೋದಕ್ಕೆ ಆಗಿಲ್ಲ. ಅಂದಾಗೆ ನಿಮ್ಮಿಬ್ರು ನೋಡ್ಬಿಟ್ಟು ನಂಗೆ ತುಂಬ ಖುಷಿ ಆಗ್ತಿದೆ. ನನಗಂತೂ ನಿಮ್ಮ ಮನೆ ತುಂಬ ಇಷ್ಟ ಆಯಿತು. ಇಷ್ಟ ಆಗ್ಲೇಬೇಕಲ್ವಾ? ಹಪ್ಪಿ ತಪ್ಪಿ ದೇವರು ತಥಾಸ್ತು ಅಂತ ಹಳೆ ನೆನಪು ಕೊಟ್ಬಿಟ್ರೆ ಅಷ್ಟೇ ನಿನ್ನ ಕತೆ. ನಾನೇ ಇಲ್ಲಿ ನಿನ್ನನ್ನು ಅಡ್ಡಡ್ಡ ಉದ್ದ ಮನ್ಗಿಸ್ಬಿಟ್ರೇನೇನೋ ಗೊತ್ತಿಲ್ಲ.
ಹಾ ಹಲೇ, ಗೊತ್ತು ಕಣೆ, ಅವಳಿಗೆ ಏನಾದ್ರೂ ಹಳೆ ನೆನ್ಪತ್ತು ಅಂದ್ಬಿಟ್ಟು ಅಷ್ಟೇ ನೀನ ಒಡಿ ಮಗ ಒಡಿ ಮಗ ಒಡಿ ಮಗ ಒಡಿ ಮಗ ಬೇಡ ಬೇಡ ಅವಳನ್ನ ಅಂತ ಚೈತ್ರನ ಕಚ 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 ಅಂತ ಕತ್ತರಿಸಿದ್ರು ಕತ್ತರಿಸ್ಬಿಡ್ತೀಯ ಕಣೆ ನೀನು. ಬಚಾವಾಗ್ಬಿಟ್ಟಿದ್ಯಾ. ಇಲ್ಲ ಅಂದ್ರೆ ಕಡ್ಲೆಕಾಯಿ ಉರಿಯಲ್ವಾ, ಹಂಗೆ ಹುರಿದ್ಬಿಟ್ಟು ನಿನ್ನನ್ನ ಕಡ್ಲೆಕಾಯಿ ಕಡ್ಲೆಕಾಯಿ ಅಂತ ಮಾರ್ಕೊಂಡು ಹೋಗ್ಬೇಕೈತಿತ್ತು ನಿನ್ನನ್ನು ನಾನು. ನೀವು ಏನೇ ಹೇಳಿ ನಿಮ್ಮಿಬ್ರು ಪೇರು ತುಂಬ ಕ್ಯೂಟ್ ಆಗಿದೆ. ಅದೆಲ್ಲ ಸರಿ, ಇವ್ರು ಯಾಕೆ ನಿಮ್ಮ ಯಜಮಾನ್ರು ಅವಾಗ್ಲಿಂದ ನನ್ನನ್ನ ಒಂಥರ ನೋಡ್ತಿದ್ದೀರಲ್ಲ, ಯಾಕೆ? ಹೌದಾ? ಅದು ಗೊತ್ತಿರದೆ ನಾನು ಯಾಕೆ ನಿನ್ನನ್ನು ಹಂಗೆ ನೋಡ್ತಿದ್ದಾನ? ಏ ಜೀವ, ಯಾಕೋ ಪಾಪ ನಮ್ಮ ಚೈತ್ರ ಅಕ್ಕನಿಗೆ ಒಂಥರ ಆಗತ್ತೆ ಕಣೋ, ಮದ್ವೆ ಬೇರೆ ಫಿಕ್ಸ್ ಆಗೈತೆ, ಹಂಗೆಲ್ಲ ನೋಡ್ಬಾರ್ದಪ್ಪ ನೀನು.
ಆಹಾ, ನೋಡ್ದಾ ನನ್ನ ಹೆಂಡತಿ ಸುಮಾನ ನಿನ್ ಸುಮಾನನ ಸರಿಯಾಗೈತೆ ಕಣೆ ದುರ್ಗವ್ವ. ನಾನು ಯಾಕೆ ಅವರು ನೋಡ್ಲಿ? ಅವರು ನೋಡೇ ನನಗೆ ಹೆಂಗೆಂಗೋ ಆಯ್ತೈತೆ. ನೀ ನೋಡ್ಬಿಟ್ಟು ಏನೇನೋ ಮಾತಾಡ್ತಿದ್ಯಲ್ಲೇ ದುರ್ಗಾ, ಸರಿನೇನೆ? ಎಷ್ಟು ಭಯ ಆಗ್ತೈತೆ ಅಂತ ನನಗೊತ್ತು. ಹಾ, ನೀ ಸರಿಯಾಗಿದ್ಯಾ?
ಭಯನಾ? ಭಯ ಯಾಕೆ? ನಾನು ಅಷ್ಟೊಂದು ಕೆಡ್ದಾಗಿದ್ದೀನಾ?
ಅದು ಅದು ಹಂಗಲ್ಲ ಹಂಗಲ್ಲ.
ತಿನ್ನಂಗೆ. ಹಾ, ಚೈತ್ರ ಅಕ್ಕ ಹೇಳ್ತಿರೋದು ಕರೆಕ್ಟ್. ಅವ್ರು ನೋಡಿದ್ರೆ ನಿನ್ಗೆ ಹೆಂಗ್ ಕಾಣಿಸ್ತಿದಾರೆ? ಬಿಲ್ಕುಲ್ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇಲ್ವಾ? ಹೇಳು ಹೇಳು. ಹಾ, ಅವರಂತ ಬ್ಯೂಟಿಫುಲ್ ಹುಡುಗಿ ಇನ್ನೆಲ್ಲೂ ಇಲ್ಲ. ನೀ ನೋಡು ಒಳ್ಳೆ ಹೆಂಗಾಡ್ತಿದ್ಯಾ. ಅವ್ರು ನೋಡಿ ಎಲ್ಲೋ ಮೋಹಿನಿನೋ ಇಲ್ಲ ದೆವ್ವನ ಪಿಚಾಚಿನೋ ನೋಡ್ದಂಗೆ ಬಾಯ್ ತಕ್ಕೊಂಡು ನೋಡ್ತಾರ ನೋಡು, ಗಾಬ್ರಿಲಿ ಗಡಿಬಿಡಿಲಿ ಹಂಗ್ ನೋಡ್ತಾ ನಿಂತಿದ್ಯಲ್ಲ, ಯಾಕೆ? ಅವಳು ನಿನಗೆ ದೆವ್ವ ಥರ ಕಾಣಿಸ್ತಿದ್ದಾಳ?
ಎಳಿತಾವ್ರೆ ಇವರಿಬ್ರು ಬೇಕು ಬೇಕು ಅಂತ ನನ್ನ ಕಾಲು ಎಳ್ತಿದ್ದೀರಾ, ನಂಗೆ ಗೊತ್ತಿಲ್ವಾ? ಮಾಡಿದ್ರೆ ಹಳೆ ವಿಚಾರ ನಾನು ತೆಗೆದುಬಿಟ್ರೆ ಆಮೇಲೆ ನಿಮ್ಮಿಬ್ರು ಕಷ್ಟ ಹೆಂಗಾಗುತ್ತೆ ಅಂತ ಗೊತ್ತು. ಸಾಕು ಸುಮ್ಮನೆ ರೀ, ನೀವಿಬ್ರು ನನ್ನ ಕಾಲು ಎಳ್ದಿದ್ದು.
ಅಂದಂಗೆ ಹೇಳೋದ್ ಮರ್ತ್ಬಿಟ್ಟೆ, ಮೇ ಬಿ ಇವರಿಗೂ ಯಾಕೆ ಎದ್ರುಕೋತಿದಾರೆ ಅಂತ ನನಗೊತ್ತು. ಏನಕ್ಕ ಹೇಳ್ದೆ ನೀನು? ಅವ್ನು ಯಾಕೆ ಎದ್ರುಕೋತಿದ್ದಾನಂತ ನಿನ್ಗೆ ಗೊತ್ತಾ? ಏನ್ ಗೊತ್ತು ನಿನಗೆ? ಆ, ಯಾಕೆ ಎದ್ರುಕೋತಿದ್ದಾನಂತ ನಿನ್ಗೆ ಗೊತ್ತಾ ನಿಜವಾಗ್ಲೂನು? ಆಹಾ, ಗೊತ್ತು, ನಂಗೆಲ್ಲ ಗೊತ್ತು. ಹಾ, ಇವ್ರು ಯಾಕೆ ಹಿಂಗೆ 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 ನನ್ನನ್ನು ದೆವ್ವ ನೋಡ್ದಿರೋ ಥರ ಫೀಲ್ ಮಾಡ್ಕೋತಾವ್ರೆ ಅಂದ್ರೆ ಅದು ನನ್ಗೆ ಗೊತ್ತಿರೋದೇ ಆಗಿದೆ. ಏನ್ರಿ ಇವಳು ಎಲ್ಲೋ ನಿಜ ಹೇಳ್ತಿದ್ದಾಳ ಅಥವಾ ಸುಳ್ಳು ಹೇಳ್ತಿದ್ದಾಳ? ಆ, ನಮ್ಮನೆ ಯಾಮರ್ಸೋ ಥರ ಅನಿಸ್ತಿದೆ ಅಲ್ಲ ಇವಳು, ಏನು ಮಾಡಬೇಕು ಅಂತ ಹೊರಟಿದ್ದಾಳೆ ಅಲ್ಲ. ಇವಳಿಗೆ ನಿಜವಾಗ್ಲೂ ಹಳೆ ನೆನಪಿದ್ಯಾ ಅಥವಾ ಇಲ್ವಾ? ಯಾಕೆ ಹಿಂಗೆ ಮಾತಾಡ್ತಿದ್ದಾಳೆ? ನನ್ಗೆ ಗೊತ್ತು ಗೊತ್ತು ಅಂತಾನೆ ಹೇಳ್ತಾ ಇದ್ದಾಳೆ. ನಿಜ ಗೊತ್ತಿದ್ರು ಗೊತ್ತಿರ್ಬೋದಾ ಅಥವಾ ಸುಳ್ಳು ಹೇಳ್ತಿದ್ದಾಳ? ಒಂದು ಗೊತ್ತಾಯ್ತಲ್ವಲ್ಲ.
ನಾನು ಹೇಳಿಲ್ವೇನೆ, ಏನೋ ಪ್ಲ್ಯಾನ್ ಮಾಡ್ಕೊಂಡೆ ಬಂದವಳೆ, ನಿಮ್ಗೆ ಗೊತ್ತಿಲ್ಲ ಆಟಿಯ, ಸುಮ್ಕೆ ಇರುವಂತೀಯ, ಇವಾಗ ಅನ್ಭವಿಸ್ಬೇಕಾಯ್ತದೆ ನೀನು ಮುಂದಕ್ಕೆ.
ಅಯ್ಯೋ, ಇವಳ ಮನೆ ಕಾಯು ಹೋಗ, ಹಳೇದೇನಾದ್ರೂ ನನ್ನ ನೆನ್ಪೇನ್ ಬಂದ್ಬಿಡ್ತಾ ಹೆಂಗೆ? ಮುಗೀತಲ್ಲ ತಿಪ್ಪೆ ಸ್ವಾಮಿ ಅಣ್ಣ. ಅಯ್ಯಯ್ಯೋ, ಅಪ್ಪಿ ತಪ್ಪಿ ಏನಾದ್ರೂ ಇವಳಿಗೆ ಹಳೇದೇನಾದ್ರೂ ನೆನ್ಪಿಪ್ಪ ಆಗೋಗಿದ್ರೆ ಮುಗ್ದೋಯ್ತು ಕತೆ. ಏನು ಅಂತ ಬಾಯ್ ಬಿಟ್ಟು ಹೇಳ್ಬಾರ್ದಕ್ಕ ಅಂತದ್ ಏನಾಗೈತೆ ಹೇಳು. ಅಯ್ಯೋ, ನೀನೇ ಹೇಳ್ದಲ್ಲ, ನಂತರನೇ ಇನ್ನೊಬ್ಳು ಒಂದು ಹುಡುಗಿ ಇದ್ಲು, ಆ ಅವಳ ಹೆಸರು ಕೂಡ ಚೈತ್ರನೇ. ಅವಳು ಏನೆಲ್ಲ ನಿಮ್ಮ ಫ್ಯಾಮಿಲಿಗೆ ತೊಂದರೆ ಕೊಟ್ಟಿದ್ದಾಳೆ ಅಂತೆಲ್ಲ ರೋಡ್ ಉದ್ದಕ್ಕೂ ಹೇಳ್ಕೊಂಡು ಬಂದೆ. ಅದಕ್ಕೆ ಇವ್ರು ಆ ಹುಡುಗಿ ಅನ್ಕೊಂಡೆ ನನ್ನನ್ನ ಕಕ್ಕ ಬಿಕ್ಕಿಯಾಗಿ ನೋಡ್ತಾ ಇದ್ದಾರೆ, ಹೌದು ತಾನೇ?
ಅಯ್ಯೋ ಸುಡುಗಾಡ್ಸಿದ್ದಿ, ಹಬ್ಬಬ್ಬಬ್ಬಬ್ಬ. ಹಾ, ಏನೋ ಅವಳಲ್ಲ ಕಣೆ, ಅದು ನೀನೆ ನೀನೆ. ಅದು ಬ್ರಹ್ಮ ರಾಕ್ಷಸಿ, ಇದು ಶಾಂತಿ ಸ್ವರೂಪಿಣಿ. ಯಾರಿಗೆ ಗೊತ್ತು? ಆ ಬ್ರಹ್ಮ ರಾಕ್ಷಸಿ ಎದ್ದು ಹೋಗ್ಬಿಟ್ರೆ ಈ ಶಾಂತಿ ಸ್ವರೂಪಿಣಿ ಎಲ್ಲೋ ಮಾಯ ಆಗ್ಬಿಡ್ತಾಳೆ ಅನ್ನೋ ಭಯದಲ್ಲೇ ಇದ್ದೀನಿ ನಾನು. ಜಸ್ಟ್ ಮಿಸ್. ಅಯ್ಯೋ, ಹಾಲ್ ವಿಕೆಟ್ ಕ್ಲೋಸ್ ಆಗುತ್ತೆ ಅಂತ ಅನ್ಕೊಂಡೆ, ಇಲ್ಲಿಲ್ಲ. ಜಸ್ಟ್ ಮಿಸ್ಸಲ್ಲಿ ಬಾಲು ಸೈಡ್ ಹೊಂಟೋಯ್ತು. ಅಯ್ಯಯ್ಯೋ, ಹೊಡೆದ ಸಿಕ್ಸು. ಹೌದಲ್ವಾ ದುರ್ಗಾ, ನಾನು ಹೇಳಿದ್ದೆ ನಿಜ ತಾನೆ? ನೀವೇನು ಎದ್ರಿ ಕೂಡ್ಬೇಡಿ ಜೀವ. ಅವಳೇನಾದ್ರೂ ಮತ್ತೆ ನಿಮ್ಮ ಜೀವನದಲ್ಲಾಗ್ಲಿ ಅಥವಾ ನಿಮ್ಮ ಫ್ಯಾಮಿಲಿಗಾದ್ರೂ ಏನಾದ್ರೂ ತೊಂದರೆ ಕೊಟ್ಟರೆ ಹೇಳಿ, ನಾನು ಬಂದು ಅವಳನ್ನ ಸುಮ್ಮನೆ ಬಿಡಲ್ಲ. ನಿಮ್ಮಂತ ಮುದ್ದು ಮುದ್ದಾಗಿರೋ ಹುಡುಗರನ್ನು ಬಿಡಲ್ಲ ಅನ್ಸುತ್ತೆ. ಅವಳು ಇನ್ನೆಷ್ಟು ಕೆಟ್ಟವಳು, ಅವಳು ಇನ್ನೆಷ್ಟು ಬ್ರಹ್ಮ ರಾಕ್ಷಸಿ.
ಅಯ್ಯೋ ಹೋಗೋ ಮರಿಯ, ಇವಳು ಇವಳೇ ಬೇಕು ಅಂತವಳಲ್ಲೋ. ದುರ್ಗವ್ವ ಸರಿಯಾಗೇ ಇಟ್ಟವಳೆ ಬಾಮ್ನ. ತಪ್ಪಿ ತಪ್ಪಿ ಇದ್ ನೀನೇ ಅಂತ ನಾನು ಹೇಳ್ಬಿಟ್ಟಿದ್ರೆ ಇವಾಗ ಮಟಾಸು. ಹಾ, ಪಟ್ ಸ್ವಾಹ ಪಟ್ ಸ್ವಾಹ ಚೈತ್ರ ಸ್ವಾಹ ಆಗ್ಬಿಡೋಳು.
ಜೊತೆಗೆ ನೀನು ಸ್ವಾಹ ಅನ್ನೋ ಥರ ನಾನು ಮಾಡ್ಬಿಡ್ತಿದ್ದೆ. ಅವಳಿಗೇನಾದ್ರೂ ಹಳೆ ನೆನಪು ಬಂದ್ಬಿಟ್ಟಿದ್ರೆ ಇಬ್ಬರನ್ನು ಒದ್ದೆ ಈಚೆಗೆ ಓಡಿಸ್ಬಿಡ್ತಿದ್ದೆ. ಚಿತ್ರಲೇಖ, ನೀವೇನು ಹೆದರ್ಕೋಬೇಡಿ, ನನಗೊಂದು ಜಸ್ಟ್ ಫೋನ್ ಮಾಡಿಬಿಡಿ. ಹಾಂ, ಅಂದಾಗೆ ನನ್ನ ಹತ್ರ ಫೋನ್ ಇಲ್ಲ, ಅಣ್ಣ ಏನತ್ರ ಇದೆ. ಅಣ್ಣ ಏನ್ಗೆ ಫೋನ್ ಮಾಡಿ ಹೇಳಿ. ಹೇಗಿದ್ರು ನಾನು ಒಂದೇ ಊರಿಗೆ ಅಲ್ವಾ ಮದುವೆ ಆಗ್ತಿರೋದು, ನೀವೇನು ವರಿ ಮಾಡ್ಕೊಳಕ್ಕೆ ಹೋಗಬೇಡಿ, ನಾನು ಅಲ್ಲೇ ಇರ್ತೀನಿ. ಏನಾದರೂ ಅವಳು ಮತ್ತೆ ಬತ್ತು ಅಂತ ಹೇಳಿ, ಅಕಸ್ಮಾತ್ ನಿಮ್ಮ ಅಜ್ಜಿ ಮನೆ ಅಲ್ಲಿ ಆದ್ರೂ ಪರವಾಗಿಲ್ಲ, ಇಲ್ಲಾದ್ರೂ ಪರವಾಗಿಲ್ಲ, ಆ ಚೈತ್ರ ಮತ್ತೆ ಬಂದು ಅಂದರೆ ನಾನಂತೂ ಸುಮ್ಮನೆ ಬಿಡಲ್ಲ. ಅಲ್ಲ ದುರ್ಗವ್ವ, ನೀನು ನನ್ನ ಜೊತೆ ಇರ್ತೀಯ? ಅಯ್ಯೋ ಹುಚ್ಚುಡುಗಿ, ಹ್ಞೂ ಹ್ಞೂ ಹ್ಞೂ, ನಾನು ಜೊತೆಲಿ ಇರ್ಲೇಬೇಕಲ್ಲ. ಅಲ್ಲೂ ನಾನೇ, ಇಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ. ಹಾಂ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ ಅಲ್ವಾ? ಏನು ಮಾತಾಡ್ತಿದ್ಯಾ ದುರ್ಗಾ? ಹಾಂ, ಏನು ಅಲ್ಲೂ ನಾನೇ ಇಲ್ಲೂ ನಾನೇ ಅನ್ಕೊಂಡು ನೀನು ನನ್ನ ಜೊತೆನೇ ಇರಬೇಕು. ಏಕೆಂದರೆ ಅವ್ರಿಗೆ ಸಹಾಯ ಮಾಡೋಕ್ಕೆ ಬರಬೇಕಲ್ಲ. ನನ್ನ ಹತ್ರ ಅಷ್ಟೊಂದು ಶಕ್ತಿ ಇಲ್ಲ. ಆ ಬ್ರಹ್ಮ ರಾಕ್ಷಸಿ ಹೆಂಗಿದ್ದಾಳೋ ಏನು ಕತೆನೋ ಗೊತ್ತಿಲ್ಲ, ಮತ್ತೆ ಇವ್ರ ಲೈಫಲ್ಲಿ ಬರಬಾರ್ದು. ನೀವು ಆ್ಯಕ್ಚುಲಿ ಏನು ಗೊತ್ತಾ, ಎಷ್ಟು ಮುದ್ದು ಮುದ್ದಾಗಿ ನಾನು ತಿಪ್ಪೇಸ್ವಾಮಿ ಎಷ್ಟು ಮುದ್ದು ಮುದ್ದಾಗಿದ್ದೀವೋ ಅದೇ ಥರ ನೀವು ಕ್ಯೂಟ್ ಕಪಲ್ ಥರ ಕಾಣಿಸ್ತಿದ್ದೀರಾ. God bless you. ಹಾ ಹಾ ಹಾ, ಚೈತ್ರ ಅವರೇ, ನಮ್ಮನ್ನಂತೂ ಜಾಸ್ತಿ ಹೊಗಳಬೇಡಿ ನೋಡಿ. ಆಮೇಲೆ ನನ್ನ ಗಂಡ ಇದಾನಲ್ಲ, ಹಟ್ಟೆ ಹೇರಿ ಕುತ್ಕೊಂಡ್ಬಿಡ್ತಾನೆ. ಜಾಸ್ತಿ ಹೊಗಳಿದ್ರೆ ನೋಡಿ ಹಿಂಗೆ ಏನಾದ್ರೂ ನೋಡಿದ್ರೆ ಸಾಕು ಎದ್ರುಕೊಂಡು ನಿಂತ್ಕೊಂಡ್ಬಿಡುತ್ತೆ ಗೂಬೆ ಥರ. ನೀವೇನು ಎದ್ರುಕೋಬೇಡಿ. ಛೇ ಛೇ, ನಿಮ್ಮ ಯಜಮಾನ್ರು ನೋಡಿದ್ರೆ ಒಳ್ಳೆ ಸಾಧು ಥರ ಕಾಣಿಸ್ತಾರೆ, ನೀವೇ ಸ್ವಲ್ಪ ಘಾಟಿ ಥರ ಕಾಣಿಸ್ತೀರಾ. ಆದ್ರೂ ಒಂಥರ ಕ್ಯೂಟ್ ಕ್ಯೂಟ್ ಕಪಲ್ ಥರ ಕಾಣಿಸ್ತಾ ಇದ್ದೀರಾ. ನಿಮಗೆ ಯಾವತ್ತೂ ಆ ರಾಕ್ಷಸಿಯಿಂದ ಮತ್ತೆ ತೊಂದರೆ ಆಗ್ಬಾರ್ದು ನೋಡಿ. ಆಗಲ್ಲ ಬಿಡಿ, ಆಗಕ್ಕೆ ನೀವೆಲ್ಲಿ ಬಿಡ್ತೀರಾ? ನೀವು ಇರ್ತೀರಲ್ವ ನಮ್ಮ ಜೊತೆ? ಖಂಡಿತ ಖಂಡಿತ, ನಾನು ಮತ್ತೆ ತಿಪ್ಪೇಸ್ವಾಮಿ ಖಂಡಿತ ಬಂದೇ ಬರ್ತೀವಿ. ನಿಮ್ಮ ಲವ್ ಸ್ಟೋರಿ ಇದನ್ನೆಲ್ಲ ಕೇಳಿದ್ಮೇಲೆ ದುರ್ಗವ್ವ ರೋಡಲ್ಲಿ ಅಲ್ಲಿ ಬ್ಲ್ಯಾಕ್ ಆಗಿತ್ತಲ್ಲ, ಅಲ್ಲಿಂದನೇ ಹೇಳ್ಕೊಂಡು ಬಂದು ಈ ಥರ ಎಲ್ಲ ಆಗಿತ್ತು ಹಾಗೆ ಹೀಗೆ ಅಂತ. ನನಗಂತೂ ತುಂಬ ಖುಷಿ ಆಯಿತು ನೋಡಿ. ಆದರೆ ಆ ರಾಕ್ಷಸಿ ನಾನು ನೋಡ್ಕೊತೀನಿ, ನೀವೇನು ವರಿ ಮಾಡ್ಕೋಬೇಡಿ. ಅವಳು ಮತ್ತೆ ನಿಮ್ಮ ಲೈಫಲ್ಲಿ ಬರಲೇಬಾರ್ದು. ಇಂಥ ಮುದ್ದಾದ ಜೋಡಿನ ಹೇಗಾದ್ರೂ ದೂರ ಮಾಡಕ್ ಹೊರಟಿದ್ಲು. ಅವಳಿಗೆಲ್ಲ ತಲೆ ಕಿಲೆ ಕೆಟ್ಟೈತೆ, ಅತ್ಯಾಸೆ ಆಗಿರ್ಬೇಕು. ಅತ್ಯಾಸೆ ಗತಿ ಕೇಡು ಅನ್ನೋದು ಖಂಡಿತ ಅವಳಿಗಾಗತ್ತೆ. ಇಲ್ಲ ಕರ್ಮ ಅನ್ನೋದು ಖಂಡಿತ ಆಗ್ಲೂ ಹಟ್ಟಾಡ್ಸ್ಕೊ ಬಂದು ಸರಿಯಾಗಿ ಹಿಡ್ಕೊಳ್ಳುತ್ತೆ ಅವಳನ್ನ. ನೀವೇನು ತಲೆ ಕೆಡ್ಸ್ಕೊಬೇಡಿ. ಛೇ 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 ಛೇ, ಇಲ್ಲ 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 ಇಲ್ಲ, ನಾನಂತೂ ತಲೆ ಕೆಡ್ಸ್ಕೊಳ್ಳಲ್ಲ. ಏಕೆಂದ್ರೆ ನನಗಿಂತ ಹೆಚ್ಚಾಗಿ ನೀವೇ ಜಾಸ್ತಿ ತಲೆ ಕೆಡ್ಸ್ಕೊಂತಿದ್ದೀರಾ ನೋಡಿ. ನನಗಂತೂ ಭಾಳ ಇಷ್ಟ ಆಯ್ತು. ಹಾ, ಕರ್ಮ ಅಂತ ಹೇಳಿದ್ರಲ್ಲ ನೋಡಿ, ಹೌದು ಹೌದು, ಅದನ್ನಂತೂ ನಾನು ಇವಾಗ ಜಾಸ್ತಿ ನಂಬ್ತೀನಿ ಈ ಕರ್ಮನ. ಹಾ, ಕರ್ಮ ನೋಡಿ ಯಾರನ್ನು ಯಾವತ್ತೂ ಬಿಡಲ್ಲ ಅನ್ನೋದು ಸತ್ಯವಾದ ಮಾತು. ಸರಿ ಸರಿ, ಬನ್ನಿ ಬನ್ನಿ, ಫಸ್ಟ್ ಊಟ ಮಾಡ್ಬಿಡಿ. ಊಟ ಮಾಡಿದ್ರೇನೆ ಸರಿ. ನೀವು ಬೇರೆ ಇರಲ್ಲ ಅಂತ ಹೇಳ್ತಿದ್ದೀರಾ ಸಂಜೆ ಹೊತ್ತಿಗೆ. ಏ ದುರ್ಗವ್ವ, ನಿನ್ಗೋಸ್ಕರ ರವೆ ಉಂಡೆ ಮಾಡ್ಸಿದೀನಿ ಬಾ. ಏನು, ರವೆ ಉಂಡೆನಾ? ಸರಿ ಸರಿ, ಹಾಗಾದ್ರೆ ಫಸ್ಟ್ ಊಟ ಗೀಟ ಮಾಡ್ಕೊಬಿಡೋಣ, ಇನ್ನೇನು ಟೈಮ್ ಐತೈತೆ. ಒಟ್ಟಿಗೆ ಬಂದ್ಬಿಡಿ ಮದ್ವೆಗೆ, ಸರಿನಾ? ಕೈಯೋ, ಬ್ಯಾಗ್ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ, ಕಾಲ್ ತೊಳಿ ಹತ್ರ ಎತ್ಕೊ ಬರ್ತೀನಿ. ನಡೀರಿ, ಫಸ್ಟ್ ಊಟಕ್ಕಾಗಿ ಹೊಟ್ಟೆ ಹಸಿತೈತೆ. ಹಾ ಹಾ, ನಿಧಾನ ಬಾ, ನಿಧಾನ ಬಾ. ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಪ್ಲೀಸ್ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ.